ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. ದಿನನಿತ್ಯ ನಾವು ತೆರಿಗೆಯನ್ನು ಕಟ್ತಾನೆ ಇರ್ತೀವಿ. ನಮ್ಮ ಪ್ರಕಾರ ತೆರಿಗೆ ಅಂದ್ರೇನು? GST ಇರುತ್ತೆ, ಗೂಡ್ಸ್ ಆ್ಯಂಡ್ ಸರ್ವಿಸ್ tax ಇರುತ್ತೆ, IT ಇರುತ್ತೆ, ಇನ್ಕಮ್ ಟ್ಯಾಕ್ಸ್ ಇರುತ್ತೆ, ಮತ್ತು ಇಂಡೈರೆಕ್ಟ್ ಟ್ಯಾಕ್ಸ್ ಅಂತ ನಾವು ಏನನ್ನಾದರೂ ಕೊಂಡ್ಕೊಂಡ್ರೆ ಅದ್ರ ಮೇಲೆ ಇಷ್ಟೊಂದು ಇಷ್ಟೆಷ್ಟು ತೆರಿಗೆ ಅಂತ ಇರುತ್ತೆ, ಅದನ್ನು ನಾವು ಪೇ ಮಾಡ್ತಾ ಇರ್ತೀವಿ. ಸೊ ಇಷ್ಟು ತೆರಿಗೆಗಳನ್ನು ಬಿಟ್ಟು ಈಗ ಒಂದು ಹೊಸ ತೆರಿಗೆ ಮಾರ್ಕೆಟಿಗೆ ಬಂದಿದೆ. ಮಾರ್ಕೆಟಿಗೆ ಬಂದಿದೆ ಅನ್ನೋದಕ್ಕಿಂತ ಮೊದಲಿಂದನೂ ಇದಿತ್ತು, ಬಟ್ ಇವತ್ತು ಆ ಒಂದು ಟ್ಯಾಕ್ಸ್ನ ಮೇಲೆ ನಾವು ಉಪಯೋಗಿಸ್ತಿರೋ ಹಣ ಇದೆಯಲ್ಲ, ಸಿಕ್ಕಾಪಟ್ಟೆ ಲಾರ್ಜ್ ಆಗ್ತಾ ಇದೆ. ಸೊ ಏನಪ್ಪ ಇದು, ಯಾವ ಟ್ಯಾಕ್ಸ್ ಇದು ಅಂತಂದರೆ, ಇದಕ್ಕೆ Pink Tax ಅಂತ ಮಾರ್ಕೆಟಲ್ಲಿ ಒಂದು ಹೆಸರು ಕೊಟ್ಟಿದ್ದಾರೆ. ಏನಿದು Pink Tax ಅಂದರೆ, ನಾವು ಹೆಣ್ಮಕ್ಳು, ಎಸ್ಪೆಷಲಿ ಹೆಣ್ಮಕ್ಳು ಸೌಂದರ್ಯ ವರ್ಧಕಗಳ ಮೇಲೆ, ಅಂದರೆ ಅವರ ಒಂದು ಬ್ಯೂಟಿ ಕಾನ್ಷಿಯಸ್ಸಿಂದ ಬೇರೆ ಬೇರೆ ರೀತಿಯ ಕ್ರೀಮ್ಗಳನ್ನು, ಮಾಯ್ಶ್ಚರೈಸರ್ಗಳನ್ನು ಅಥವಾ ಫೌಂಡೇಶನ್ಗಳನ್ನು, ಇನ್ನೊಂದು ಮತ್ತೊಂದು ಏನೇನೆಲ್ಲ ಅವರು ಲೇಡೀಸ್ದು ಒಂದು ಸೌಂದರ್ಯವರ್ಧಕ ಎಕ್ವಿಪ್ಮೆಂಟ್ಸ್ ಅಂತ ಅಥವಾ ಮಟೀರಿಯಲ್ಸ್ ಅಂತ ಏನಿದಾವಲ್ಲ, ಅದ್ರ ಮೇಲೆ ಅದರ ಒಂದು ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಗಳು, ಅದನ್ನು ಸೇಲ್ ಮಾಡ್ತಾ ಇರುವಂಥ ಕಂಪ್ನಿಗಳು, ಇವು ಇವತ್ತಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ಲಾಭ ಮಾಡ್ತಾ ಇದೆ. ಅಂತಂದರೆ ಗ್ರಾಫ್ನ ನೀವು ನೋಡಿದ್ರೆ ಇವತ್ತಿನ ದಿನಗಳಲ್ಲಿ ಒಂದು ಫುಡ್ ಚೈನ್ ಕೂಡ ಅಷ್ಟು ದೊಡ್ಡದಾಗಿ ಬೆಳೀತಾ ಇಲ್ಲ. ಅಷ್ಟು ದೊಡ್ಡದಾಗಿ ಈ ಒಂದು ಬ್ಯೂಟಿ ಮಟೀರಿಯಲ್ಸ್ಗಳು ತುಂಬ ಮುನ್ನೆಲೆ ಬರ್ತಾ ಇದೆ. ಸಿಕ್ಕಾಪಟ್ಟೆ ಕಲೆಕ್ಷನ್ ಆ ಒಂದು ಇಂಡಸ್ಟ್ರಿಗೆ ಆಗ್ತಾ ಇದೆ. ಅಂದರೆ ಗಂಡ್ಮಕ್ಳಿಗೆ ಸೌಂದರ್ಯವರ್ಧಕಗಳು ಇಲ್ವಾ ಅಂದರೆ ಖಂಡಿತವಾಗ್ಲೂ ಇದೆ. ನೀವು ಕಂಪೇರಿಟಿವ್ಲಿ ಗಂಡು ಮಕ್ಕಳು ಮತ್ತು ಹೆಣ್ಮಕ್ಳು ನೋಡಿದ್ರೆ ಹೆಣ್ಮಕ್ಳ ಪರ್ಸೆಂಟೇಜು ಒಂದೇ ಸರಿಗೆ ಜಿಗಿದಿದೆ, 70 to 80% rice ಆಗಿದೆ. ಗಂಡು ಮಕ್ಕಳದ್ದು ಇನ್ನು ಅವ್ರು ಯೂಸ್ ಮಾಡುವಂತಹ ಮಟೀರಿಯಲ್ಗಳ ಕಾಸ್ಟ್ ಆಗಿರಬಹುದು ಅಥವಾ ಅವ್ರು ಇನ್ವೆಸ್ಟ್ ಮಾಡ್ತಿರುವಂತಹ ದುಡ್ಡಾಗಿರ್ಬೋದು ಗಣನೀಯವಾಗಿ ಕಡಿಮೆ ಆಗ್ತಾ ಇದೆ. ಹೆಣ್ಮಕ್ಳ ಒಂದು ಈ ಒಂದು ಬ್ಯೂಟಿ ಕಾನ್ಷಿಯಸ್ನೆಸ್ಸಿಂದಾಗಿ ಈ ಒಂದು ಕಂಪ್ನಿಗಳ ಮ್ಯಾನುಫ್ಯಾಕ್ಚರಿಂಗು ಅಥವಾ ಲಾಭ ಸಿಕ್ಕಾಪಟ್ಟೆ ಹೈ ಆಗಿದೆ. ಆಮೇಲೆ ಎಷ್ಟೋ ಕಂಪ್ನಿಗಳು ಹುಡುಗರ ಸೌಂದರ್ಯವರ್ಧಕಗಳನ್ನು ಬಿಟ್ಟು ಹುಡುಗಿಯರ ಸೌಂದರ್ಯವರ್ಧಕಗಳನ್ನು ಪ್ರಮೋಟ್ ಮಾಡೋದಕ್ಕೆ, ಆಮೇಲೆ ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಒತ್ತು ಕೊಡ್ತಾ ಇದ್ದಾರೆ. ಸೊ ಇದರಿಂದಾಗಿ ಸಿಕ್ಕಾಪಟ್ಟೆ ಸಪ್ಲೈ ಚೈನ್ನ ಬ್ಯಾಲೆನ್ಸ್ ಮಾಡಬೇಕಾಗಿರೋದ್ರಿಂದ ಸಿಕ್ಕಾಪಟ್ಟೆ ಲಾಭವನ್ನು ಮಾಡ್ತಾ ಇದೆ. ಅಂದರೆ ಉದಾಹರಣೆಗೆ ನೀವು ಒಂದು ರೇಸರ್ನೇ ನೋಡಿ, ಅಂದರೆ ಒಂದು ಗಂಡು ಮಕ್ಕಳು ಯೂಸ್ ಮಾಡುವಂತಹ ಒಂದು ಬ್ಲೇಡು ಮತ್ತು ಹೆಣ್ಮಕ್ಳು ಯೂಸ್ ಮಾಡುವಂಥ ಒಂದು ಬ್ಲೇಡು, ಗಂಡು ಮಕ್ಕಳು ಯೂಸ್ ಮಾಡುವಂಥ ಯಾವುದೋ ಒಂದು ಮಾಯ್ಶ್ಚರೈಸರು, ಹೆಣ್ಮಕ್ಳು ಯೂಸ್ ಮಾಡೋ ಒಂದು ಮಾಯ್ಶ್ಚರೈಸರು, ಫೇಸ್ ಕ್ರೀಮು, ಫೌಂಡೇಶನ್ನು, ಈ ಥರ ಬೇರೆ ಬೇರೆ ಏನೇನೆಲ್ಲ ನೋಡ್ತಿರಲ್ಲ, ಗಂಡು ಮಕ್ಕಳು ಯೂಸ್ ಮಾಡೋ ಮಟೀರಿಯಲ್ಸ್ಗಿಂತ ಹೆಣ್ಮಕ್ಳ ಯೂಸ್ ಮಾಡುವಂಥ ಮಟೀರಿಯಲ್ ಇರುತ್ತೆ, ಅದ್ರ ಕಾಸ್ಟು ಸಿಕ್ಕಾಪಟ್ಟೆ ವೇರಿ ಇರುತ್ತೆ. ಇದೊಂದು 10 ರೂಪಾಯಿ ಸಿಗುತ್ತೆ ಅನ್ನಂಗಿದ್ರೆ ಇದೊಂದು 100, 120, 130ರ ತನಕ ಇದೆ. ಅಂದರೆ ಮ್ಯಾಕ್ಸ್ ಟು ಮ್ಯಾಕ್ಸ್ ನಮಗೆ 10 ಟೈಮ್ಸ್ ಮೋರ್ ಇವರ ಒಂದು ಸೌಂದರ್ಯವರ್ಧಕಗಳಿಗೂ ಇವರ ಹೆಣ್ಮಕ್ಳ ಸೌಂದರ್ಯವರ್ಧಕಗಳಿಗೂ ಮೋರ್ ದೆನ್ 10 ಟೈಮ್ಸ್ ಜಾಸ್ತಿ ಇದೆ. ಸೊ ಇದರಿಂದ ಏನಾಗ್ತಾ ಇದೆ ಅಂದರೆ, ದಿನನಿತ್ಯ ಹುಡುಗಿಯರು ತುಂಬ ಏನಾಗ್ತಾ ಇದೆ, ಬರ್ಡನ್ ಅನ್ನಿಸ್ತಾ ಇದೆ ಸಮಾಜಕ್ಕೆ ಅಥವಾ ಒಂದು ಫ್ಯಾಮಿಲಿಗೆ ಒಂದು ಹೆಣ್ಣನ್ನು ಸಾಕೋದು ಸಿಕ್ಕಾಪಟ್ಟೆ ಬರ್ಡನ್ ಅನ್ನಿಸ್ತಾ ಇದೆ. Because ಊಟ, ತಿಂಡಿ, ಸ್ನ್ಯಾಕ್ಸು, ಕಾಫಿ, ಟೀ ಇದೆಲ್ಲ ಬೇರೆ. ಬಟ್ ಈಗ ಏನು ಈ ಒಂದು ಬ್ಯೂಟಿ ಕಾನ್ಷಿಯಸ್ನೆಸ್ ಬಂದ್ಬಿಟ್ಟಿದೆಯಲ್ಲ, ಒಂದು ಹುಡುಗಿಗೆ ಇವತ್ತು ಯಾವರೇಜ್ ಆಗಿ ಒಂದು ಮನೆಯಲ್ಲಿ 10ರಿಂದ 15 ಸಾವಿರ ತಿಂಗಳಿಗೆ ಅವಳಿಗೆ ಬ್ಯೂಟಿಗೆ ಅಂತ ಖರ್ಚಾಗ್ತಾ ಇದೆ. ನೀವು ಸಿಟಿ ಲೆವೆಲಿಗೆ ಬಂದ್ಬಿಟ್ರಂತೂ ಸಿಕ್ಕಾಪಟ್ಟೆ ಅದ್ರ ಒಂದು ದಿನನಿತ್ಯ ನಮ್ದು ಯಾವುದೋ ಒಂದು ಫಂಕ್ಷನ್ ಇದ್ದೇ ಇರುತ್ತೆ, ಒಂದು ಮನೆ ಓಪನಿಂಗ್ ಇರುತ್ತೆ, ನಾಮಕರಣ ಇರುತ್ತೆ, ಅಥವಾ ಜಾತ್ರೆ, ಇನ್ನೊಂದು ಮತ್ತೊಂದು ಏನೇನೋ ಬರ್ತಾ ಇರ್ತವೆ. ಅದೆಲ್ಲದಕ್ಕೂ ಕೂಡ ವಿತೌಟ್ ಮೇಕಪ್ ಯಾರೂ ಹೋಗ್ತಾ ಇಲ್ಲ. ಅದು ಮೇಕಪ್ ಅಂದರೆ ಮನೇಲಿ ಮಾಡ್ಕೊಳ್ಳೋ ಅಂಥವ್ರ ಸಂಖ್ಯೆ ಸಿಕ್ಕಾಪಟ್ಟೆ ಕಡಿಮೆ ಆಗಿದೆ. ಅದರಲ್ಲೂ ಕೂಡ ಮನೇಲಾದ್ರೂ ಕೂಡ ಅವರು ಒಂದು ಕ್ಯಾಟಗರಿ ಆಫ್ ಐಟಮ್ಸ್ನ ಇಟ್ಟೇ ಇರ್ತಾರೆ. ಬಟ್ ಅದು ಒಂದು ರೇಂಜಿಗೆ ಓಕೆ ಅಂದ್ರೂ ಕೂಡ ಬ್ಯೂಟಿ ಪಾರ್ಲರ್ ಹೋಗಿ ಬಂದು ಜಾತ್ರೆಗಳಲ್ಲಿ ಇನ್ನೊಂದರಲ್ಲಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂಥದ್ದು ಸಿಕ್ಕಾಪಟ್ಟೆ ಆಗಿದೆ. ಹಾಗಾಗಿ ಇವತ್ತಿನ ದಿನಗಳಲ್ಲಿ ಒಂದು ಹುಡುಗಿಯನ್ನ ಮದುವೆ ಆಗ್ತೀನಿ ಅಂದರೆ ಎಕ್ಸ್ಟ್ರಾ ಇನ್ಕಮ್ ಅಂತಾನೆ ಅವ್ನು ಸುಮ್ಮನೆ ದುಡಿಬೇಕಾಗತ್ತೆ. ಸೊ ಇದರಿಂದ ಯಾರಪ್ಪ ಉದ್ಧಾರ ಆಗ್ತಾ ಇದ್ದಾರೆ ಅಂದರೆ, ಈ ಬ್ಯೂಟಿ ಪಾರ್ಲರ್ಗೆ ಹೋಗಿ ಬಂದು ನಾವು ಮುಖವನ್ನು ಮೇಕಪ್ ಮಾಡಿಸ್ಕೊಂಬಂದು ಸಂಜೆ ತನಕ ಇದ್ದು ಸಂಜೆ ಮುಖ ತೊಳಿತೀವಿ. ಸೊ ಈ ಮಧ್ಯದಲ್ಲಿ ದುಡ್ಡು ಮಾಡ್ತಾ ಇರೋನು ಕಂಪ್ನಿಯವನು. ಸೊ ಹೆಣ್ಮಕ್ಳು ಒಂದು ಯೋಚನೆ ಮಾಡ್ಬೇಕಾಗಿರೋದು ಏನು ಅಂದರೆ, ನಿಮ್ಮಪ್ಪ, ನಿಮ್ಮ ಗಂಡ, ನಿಮ್ಮ ಅಣ್ಣ ತಮ್ಮ ದುಡಿದು ಹಾಕ್ತಾ ಇರೋದು ಯಾರೋ ಕಂಪ್ನಿಗೋಸ್ಕರ ಇನ್ವೆಸ್ಟ್ ಆಗ್ತಾ ಇದೆ ಅದು. ಸೊ ಒಂದು ನ್ಯಾಚುರಲ್ ಬ್ಯೂಟಿ ಅನ್ನೋದು ಎಲ್ಲರಲ್ಲೂ ಇದ್ದೇ ಇರುತ್ತೆ. ಈ ಮೇಕಪ್ ಅನ್ನೋದು ಸುಮ್ಮನೆ ಅಡಿಷ್ನಲ್ ಆಗಿ ಬರ್ಡನ್ ಮಾಡ್ಕೊಳ್ತಾ ಇರೋದು ನಾವೇನೆ. ಸೊ ವಿತೌಟ್ ಮೇಕಪ್ ಕೂಡ ಕಾರ್ಯಕ್ರಮಗಳಾಗ್ತವೆ. ನಾವು ಒಂದು ಕಾರ್ಯಕ್ರಮ ಅಂತಿದ್ದಾಗ ಅಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಯಾವುದೋ ಒಂದು ದೇವ್ರ ಕಾರ್ಯಕ್ರಮ ಅಂದಾಗ ದೇವ್ರ ಸೆಂಟರ್ ಆಫ್ ಅಟ್ರಾಕ್ಷನ್ ಇರಬೇಕು, ಗೃಹ ಪ್ರವೇಶ ಅಂದಾಗ ಆ ಒಂದು ಮನೆ ಸೆಂಟರ್ ಆಫ್ ಅಟ್ರಾಕ್ಷನ್ ಇರಬೇಕು, ನಾಮಕರಣ ಅಂದಾಗ ಆ ಮಗು ಸೆಂಟರ್ ಆಫ್ ಅಟ್ರಾಕ್ಷನ್ ಇರಬೇಕು. ಬಟ್ ನಾವೇನು ಮಾಡ್ತಾ ಇದೀವಿ, ನಾವು ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಬೇಕು ಅನ್ನೋ ಒಂದು ಗೀಳಿಗೆ ಬೀಳ್ತಾ ಇದೀವಿ. ಆ ಗೀಳಿಗೋಸ್ಕರ ನಾವು ಸಿಕ್ಕಾಪಟ್ಟೆ ಮೇಕಪ್ಗೆ ಖರ್ಚು ಮಾಡ್ತಾ ಇದೀವಿ. ಅದನ್ನ ನೋಡ್ಕೊಂಡು ಮತ್ತೊಬ್ಳು, ಅದನ್ನ ನೋಡ್ಕೊಂಡು ಇನ್ನೊಬ್ಳು. ಸೊ ಎರಡನೇದಾಗಿ ಇದರಿಂದ ಸ್ಕಿನ್ ಪ್ರಾಬ್ಲಮ್ಗಳು ಜಾಸ್ತಿ ಆಗ್ತಾ ಇದೆ. ಮತ್ತೆ ಈ ಒಂದು ತಾಯಿಯಂದಿರು ಮಾಡುವಂತಹ ಮೇಕಪ್ನಿಂದಾಗಿ ಮಕ್ಕಳಿಗೆ ಅಲರ್ಜಿ ಜಾಸ್ತಿ ಆಗ್ತದೆ. Because ಅವ್ರು ಮುತ್ತು ಕೊಡ್ತಾ ಇರ್ತಾರೆ, ಅವ್ರು ಮುಟ್ತಾ ಇರ್ತಾರೆ, ಅವ್ರು ಅದೇ ಒಂದು ಕೈಯನ್ನು ತೊಳಿದಂಗೆ ಕೈ ಬಾಯಲ್ಲಿ ಇಟ್ಕೋತಾ ಇರ್ತಾರೆ, ಆಹಾರದ ಮೇಲೆ ಇಟ್ಕೊಂಡು ಆಹಾರ ತಗೊಂಡು ತಿಂತಾ ಇರ್ತಾರೆ. ಸೊ ಈ ಥರದ ಹಲವಾರು ಕಾರಣಗಳಿಂದಾಗಿ ಮಕ್ಕಳಲ್ಲೂ ಕೂಡ ಅಲರ್ಜಿ ಸಿಕ್ಕಾಪಟ್ಟೆ ಆಗ್ತಾ ಇದೆ. ಸೊ ಈ ಒಂದು ಬ್ಯೂಟಿ ಟಿಪ್ಸು ಮತ್ತು ಬ್ಯೂಟಿಷಿಯನ್ಸು ಅಥವಾ ಬ್ಯೂಟಿ ಪಾರ್ಲರ್ಗೆ ಹೋಗಿ ಬಂದು ನಾವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀವಿ ಅನ್ನೋರು ದಯವಿಟ್ಟು ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಒಂದನೇದಾಗಿ ಎಕನಾಮಿಕಲ್ ಕ್ರೈಸಿಸ್ ಬರ್ತಾ ಇದೆ. ನಿಮ್ಮ ಮನೆಗೆ ಸುಮ್ಮನೆ ತಿಂಗಳಿಗೆ ಎಕ್ಸ್ಟ್ರಾ ಬರ್ಡನ್ ಆಗ್ತಾ ಇದೆ. ನೀವು ಕಟ್ಟೋ ಬಾಡಿಗೆಗಿಂತ, ನೀವು ಯೂಸ್ ಮಾಡೋ ಪೆಟ್ರೋಲ್ಗಿಂತ, ನೀವು ತಿನ್ನೋ ಆಹಾರಕ್ಕಿಂತ ಬ್ಯೂಟಿಗೆ ಸಿಕ್ಕಾಪಟ್ಟೆ ಖರ್ಚಾಗ್ತಾ ಇದೆ. ಅದರ ಉಪಯೋಗನೇ ಇಲ್ಲ, 1% ಕೂಡ ಅದರಿಂದ ಉಪಯೋಗ ಇಲ್ಲ. Because ಹೊರೆ ಅದು ಯಾರ್ದೋ ಮೇಲೆ ಹೊರೆ ಆಗ್ತಿದೆ. ನೀವು ದುಡಿದ್ರು ಅಷ್ಟೇ, ಯಾರು ದುಡಿದ್ರು ಅಷ್ಟೇ, ಬದುಕ್ತಾ ಇರೋನು, ಉದ್ಧಾರ ಆಗ್ತಾ ಇರೋನು ಕಂಪ್ನಿಯವನು.
ಸೊ ಅದನ್ನ ಮೊದಲು ಯಾರನ್ನೋ ಉದ್ಧಾರ ಮಾಡೋದಕ್ಕೋಸ್ಕರ ನಾವು ದುಡಿಯೋದಿದೆಯಲ್ಲ, ಇದು ತುಂಬ ಒಂದು ಏನೋ ಅವಿವೇಕಿತನ ಇದು. It's a just foolishness ಅದಷ್ಟೇ. ಆಮೇಲೆ ಪ್ರಕೃತಿ ನಾಶ ಆಗ್ತಾ ಇದೆ. ನಾವು ಏನು ರೆಗ್ಯುಲರ್ ಆಗಿ ಸಂಜೆ ಬಂದು ಮನೆಗೆ ಬಂದು ಮುಖ ತೊಳಿತೀವಿ, ಬಟ್ ಆ ಮುಖ ತೊಳೆದಂತಹ ನೀರು ಎಲ್ಲಿಗೆ ಹೋಗುತ್ತೆ? ಒಂದು ಮೋರಿಯ ಮುಖಾಂತರ ಮತ್ತೊಂದು ನದಿಗೆ ಸೇರುತ್ತೆ. ಆ ನದಿಯಲ್ಲಿ ಎಷ್ಟು ಲೀಟ್ರ್ಗಳಷ್ಟು ಈ ಮೇಕಪ್ನ ನೀರಿದೆಯೋ ಗೊತ್ತಿಲ್ಲ. ಸೊ ಹಾಗಾಗಿ ಎಲ್ಲ ಕಡೆಯಿಂದನೂ ಇದೊಂದು ಪ್ರಾಬ್ಲಮ್. ಇದಕ್ಕೆ Pink Tax ಅಂತ ಇವಾಗ ಹೇಳ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಡೆವಲಪ್ ಆಗ್ತಾ ಇರುವಂತಹ ಟ್ಯಾಕ್ಸ್ ಏನಾದರೂ ಇದ್ರೆ ಇಡೀ ಪ್ರಪಂಚದಲ್ಲಿ ಅದು ಈ Pink Tax. ತುಂಬ ಸರಳವಾಗಿ ಬದುಕೋಣ. ಸೊ ಹಾಗಾಗಿ ಅದರ ಉಪಯೋಗನೇ ನಮಗಿಲ್ಲ. ಅದರಿಂದ ಪ್ರಕೃತಿ ನಾಶ ಆಗ್ತಿದೆ, ಮನೆಯೂ ಕೂಡ ನಾಶ ಆಗ್ತಾ ಇದೆ. ಸೊ ಹಾಗಾಗಿ ಆ ಒಂದು ಗೀಳಿಂದ ಎಲ್ಲರೂ ಕೂಡ ಹೊರಗೆ ಬರೋಣ. ಆದಷ್ಟು ಸರಳ ಜೀವನವನ್ನು ಮಾಡೋಣ. ಸರಳ ಅಂದರೆ ಏನು ಅಂತ ಕೇಳಿದ್ರೆ, ಎಷ್ಟಾಗುತ್ತೋ ಅಷ್ಟು ನಿಮ್ಮ ಒಂದು ಪರ್ಸ್ನಲ್ಗೆ ನೀವೇನು ಖರ್ಚು ಮಾಡ್ತಾ ಇದ್ದೀರಲ್ಲ ಅದನ್ನೆಲ್ಲ ಕಡಿಮೆ ಮಾಡೋದೇ ಸರಳ ಜೀವನ ಅಷ್ಟೇ. ಸೊ ಹಾಗಾಗಿ ಅದನ್ನು ಮಾಡೋಣ ಅಂತ ಹೇಳ್ತಾ thank you.